ईश्वर ने मुझ पर जो उत्तरदायित्व रखा है उसे मुझे निभाना है। मेरा कर्तव्य प्रजा को सुखी रखना है और मैं अपने हर कार्य के लिए उत्तरदायी हूँ, क्योंकि यह राज्य साक्षात ईश्वर का राज्य है, मेरा नहीं। ಇದು ಎರಡು ಮಾತುಗಳನ್ನು ನಾನು ನಿಮ್ಮ ಇಟ್ಟಿದ್ದೇನೆ. ಈ ಎರಡು ಮಾತುಗಳು ದೇವಿ ಅಹಿಲ್ಯಾಬಾಯಿ ಹೋಳ್ಕರ್ ಈ ರಾಣಿಯ ಮುಖದ ವಾಕ್ಯಗಳು ಇವೆ. ಈ ವರ್ಷ 2024-25, ಈ ವರ್ಷ 2 ವರ್ಷದಲ್ಲಿ ನಾವು ಈ ದೇವಿ ಅಹಿಲ್ಯಾಬಾಯಿ ಹೋಳ್ಕರ್ ಅವ್ರದ್ದು 300 ವರ್ಷದ ಜನ್ಮ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಈ ರಾಣಿಯ ಜೀವನ ಚರಿತ್ರವನ್ನು ನಮ್ಮ ಎಲ್ಲರ ಮುಂದೆ ಗೊತ್ತಾಗಬೇಕು, ನಾವೆಲ್ಲರೂ ತಿಳ್ಕೋಬೇಕು. ಇದರ ಸಲುವಾಗಿ ನಮ್ಮ ರಾಷ್ಟ್ರ ಸೇವಿಕಾ ಸಮಿತಿಯಿಂದ ಈ ರಾಣಿಯ ಜೀವನ ಚರಿತ್ರದ ವಿಷಯವನ್ನು ನಾವು ಎಲ್ಲರ ಜನರ ತನಕ ಮುಟ್ಟಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ರಾಜಮಾತಾ ಲೋಕಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಈ ರಾಣಿ ಹೆಸರವನ್ನು ನಾವು ಬಹಳಷ್ಟು ಜನ ಕೇಳೇವಿ. ಈ